ಎಲ್ಲರಿಗೂ ನಮಸ್ಕಾರ. ಭಾರತದ ಪುಣ್ಯಭೂಮಿಯಲ್ಲಿ ಅದೆಷ್ಟೋ ದೇಗುಲಗಳಿವೆ, ಅದೆಷ್ಟೋ ಕಥೆಗಳಿವೆ. ಕೆಲವೊಂದು ದೇವಸ್ಥಾನಗಳು ಅದರದ್ದೇ ಆದ ವೈಶಿಷ್ಟ್ಯತೆಗಳಿಂದ ಪ್ರಖ್ಯಾತಿಯನ್ನು ಗಳಿಸಿವೆ. ಅಂತಹದ್ದೇ ಪ್ರಖ್ಯಾತಿಯನ್ನು ಪಡೆದಿರುವಂತಹ ಕರ್ನಾಟಕದ ಹಾಸನ ಜಿಲ್ಲೆಯಲ್ಲಿರುವಂತಹ ಹಾಸನಾಂಬ ದೇವಸ್ಥಾನವೂ ಕೂಡ ಒಂದಾಗಿದೆ. ವರ್ಷದಲ್ಲಿ ಕೇವಲ ಹತ್ತರಿಂದ ಹನ್ನೆರಡು ದಿನಗಳ ಕಾಲ ದರ್ಶನವನ್ನು ಕೊಡುವಂತಹ ಈ ತಾಯಿ ಉಳಿದ ಮುನ್ನೂರ ಐವತ್ತಕ್ಕೂ ಹೆಚ್ಚು ದಿನಗಳು ತನ್ನ ಗರ್ಭಗುಡಿಯಲ್ಲಿ ವಿಶೇಷವಾದಂತಹ ಪವಾಡಗಳನ್ನು ಸೃಷ್ಟಿಸಿರುತ್ತಾಳೆ. ಇಂದಿನ ನಮ್ಮ ಸಂಚಿಕೆಯಲ್ಲಿ ಹಾಸನಾಂಬ ದೇವಿಯ ಆಗಮನದ ಮೂಲ, ಸಪ್ತಮಾತೃಕೆಯರ ಜನ್ಮ ರಹಸ್ಯ, ದೇವಸ್ಥಾನದ ನಿರ್ಮಾಣದ ಇತಿಹಾಸ ಹಾಗೂ ದೇವಿಯ ಪವಾಡಗಳನ್ನು ಕುರಿತು ತಿಳಿಯೋಣ. ಇದು ಕೇವಲ ಕಥೆಯಲ್ಲ, ನಂಬಿಕೆ ಮತ್ತು ಆಧ್ಯಾತ್ಮಿಕತೆಯ ಮೂಲ. ಪುರಾತನ ಹಿಂದೂ ಧರ್ಮವು ಶಕ್ತಿ ಪೂಜೆಯ ಒಂದು ಪ್ರಮುಖ ಭಾಗವಾಗಿದೆ. ಹಿಂದೆ ರಕ್ತಬೀಜಾಸುರನೆಂಬ ಭಯಂಕರ ರಾಕ್ಷಸನ ಅಟ್ಟಹಾಸವು ಮಿತಿಮೀರಿತ್ತು. ಇವನು ಬ್ರಹ್ಮನಿಂದ ಪಡೆದ ವರದಿಂದ ಅತ್ಯಂತ ಬಲಿಷ್ಠನಾಗಿದ್ದ. ಅವನಲ್ಲಿ ಒಂದು ವಿಚಿತ್ರ ಶಕ್ತಿ ಇತ್ತು. ಅವನ ದೇಹದಿಂದ ಒಂದು ಹನಿ ರಕ್ತ ನೆಲಕ್ಕೆ ಬಿದ್ದರೂ ಆ ಒಂದೇ ಹನಿಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಹೊಸ ರಕ್ತ ಬೀಜಾಸುರರು ಹುಟ್ಟುತ್ತಿದ್ದರು. ಇದರಿಂದ ಅವನನ್ನು ಸಂಹರಿಸಲು ದೇವರಿಗೆ ಅಸಾಧ್ಯವಾಗಿತ್ತು. ಇದರಿಂದ ದೇವತೆಗಳು ರಕ್ತಬೀಜಾಸುರನ ವಿರುದ್ಧ ಹೋರಾಡಿ ಸೋಲನ್ನಪ್ಪಿದಾಗ ಅವರು ಆದಿಪರಾಶಕ್ತಿ ದುರ್ಗಾದೇವಿಯ ಮೊರೆ ಹೋದರು. ಇದರಿಂದ ದುರ್ಗಾದೇವಿಯು ತನ್ನ ಉಗ್ರ ರೂಪದಲ್ಲಿ ಯುದ್ಧಕ್ಕಿಳಿದಳು. ದುರ್ಗೆಯು ಅವನನ್ನು ಸಂಹರಿಸಲು ಪ್ರಯತ್ನಿಸಿದಳು. ಆದರೆ ಅವನ ದೇಹದಿಂದ ಬೀಳುತ್ತಿದ್ದ ಒಂದೊಂದು ಹನಿ ರಕ್ತದಿಂದಲೂ ಸಾವಿರಾರು ಸಂಖ್ಯೆಯಲ್ಲಿ ರಕ್ತಬೀಜಾಸುರರು ಹುಟ್ಟಿ ಯುದ್ಧಭೂಮಿ ತುಂಬಿ ಹೋಗಿತ್ತು. ಆಗ ಆದಿಪರಾಶಕ್ತಿ ಒಂದು ಮಹಾನ್ ನಿರ್ಧಾರವನ್ನು ಕೈಗೊಂಡಳು. ಸಮಸ್ತ ದೇವತೆಗಳ ಶಕ್ತಿಯನ್ನು ಒಂದುಗೂಡಿಸಿ ತನ್ನ ಸ್ವರೂಪದಿಂದಲೇ ಪ್ರಬಲ ಸ್ತ್ರೀಶಕ್ತಿಗಳನ್ನು ಸೃಷ್ಟಿಸಲು ನಿರ್ಧರಿಸಿದಳು. ಹೀಗೆ ಪ್ರತಿ ದೇವತೆಗಳ ಶಕ್ತಿಯಿಂದ ಒಂದೊಂದು ದೇವಿಯರು ಉದ್ಭವಿಸಿದರು. ಬ್ರಾಹ್ಮಿಣಿ ಸೃಷ್ಟಿಕರ್ತ ಬ್ರಹ್ಮನಿಂದ ಹಂಸಿನಿಯಾಗಿ, ವೈಷ್ಣವಿ ಪಾಲಕ ವಿಷ್ಣುವಿನ ಶಕ್ತಿಯಿಂದ ಗರುಡವಾಹಿನಿಯಾಗಿ, ಮಹೇಶ್ವರಿ ಸಂಹಾರಕ ಶಿವನ ಶಕ್ತಿಯಿಂದಾಗಿ ವೃಷಭವಾಹಿನಿಯಾಗಿ, ಕೌಮಾರಿ ಕಾರ್ತಿಕೇಯನ ಶಕ್ತಿಯಿಂದ ನವಿಲುವಾಹಿನಿಯಾಗಿ, ಇಂದ್ರಾಣಿ ದೇವತೆಗಳ ರಾಜ ಇಂದ್ರನ ಶಕ್ತಿಯಿಂದ ಐರಾವತ ವಾಹಿನಿಯಾಗಿ, ವಾರಾಹಿ ವಿಷ್ಣುವಿನ ವಾರಾಹ ಅವತಾರದ ಶಕ್ತಿಯಿಂದ ಹಂದಿಮುಖಿಯಾಗಿ, ಚಾಮುಂಡಿ ಸ್ವತಃ ದುರ್ಗಾಮಾತೆಯು ಉಗ್ರ ರೂಪವಾಗಿ ಅವತಾರವನ್ನ ಹೊಂದುತ್ತಾಳೆ. ಈ ಏಳು ದೇವಿಯರೇ ಸಪ್ತಮಾತೃಕೆಯರು. ಇವರು ತಮ್ಮದೇ ಆದ ವಿಶೇಷ ಶಕ್ತಿ, ವಾಹನ, ಆಯುಧಗಳಿಂದ ರಕ್ತಬೀಜಾಸುರನ ಸಂಹಾರಕ್ಕೆ ಯುದ್ಧಕ್ಕಿಳಿದರು. ಚಾಮುಂಡಾದೇವಿಯು ಅವನ ಒಂದೊಂದು ಹನಿ ರಕ್ತವು ನೆಲಕ್ಕೆ ಬೀಳುವ ಮೊದಲೇ ಕುಡಿದು ಬಿಡುತ್ತಿದ್ದಳು. ಹೀಗಾಗಿ ಹೊಸ ಅಸುರರ ಸೃಷ್ಟಿ ನಿಂತು ಹೋಗಿ ಸಪ್ತಮಾತೃಕೆಯರ ವಿಶೇಷ ಶಕ್ತಿಗಳಿಂದ ರಕ್ತಬೀಜಾಸುರನ ಸಂಹಾರ ಮಾಡಿದರು.
ಲೋಕಕ್ಕೆ ಮತ್ತೆ ಶಾಂತಿ ಮರಳಿತು. ರಕ್ತಬೀಜಾಸುರನ ಸಂಹಾರದ ನಂತರ ಲೋಕಕ್ಕೆ ಶಾಂತಿ ಮತ್ತು ಸಮೃದ್ಧಿಯನ್ನು ಕರುಣಿಸುವ ಉದ್ದೇಶದಿಂದ ಈ ಸಪ್ತಮಾತೃಕೆಯರು ಭೂಲೋಕದಲ್ಲಿ ಸಂಚರಿಸಲು ನಿರ್ಧರಿಸಿದರು. ಅವರು ಭಾರತದ ವಿವಿಧ ಭಾಗಗಳಲ್ಲಿ ಸಂಚರಿಸುತ್ತಾ ಭಕ್ತರನ್ನು ಅನುಗ್ರಹಿಸುತ್ತಾ ದುಷ್ಟಶಕ್ತಿಗಳನ್ನು ನಾಶಪಡಿಸುತ್ತಾ ಬಂದರು. ತಮ್ಮ ಸಂಚಾರದ ಭಾಗವಾಗಿ ಅವರು ಕರ್ನಾಟಕದ ಈ ಸುಂದರವಾದ ಪ್ರದೇಶಕ್ಕೆ ಬಂದರು. ಇಲ್ಲಿನ ನೈಸರ್ಗಿಕ ಸೌಂದರ್ಯ, ಹಸಿರು ವನರಾಶಿ ಮತ್ತು ಶಾಂತ ಪರಿಸರದಿಂದ ಆಕರ್ಷಿತರಾದರು. ಆ ಏಳು ದೇವಿಯರಲ್ಲಿ ಮೂವರು ದೇವಿಯರು ಶ್ರೀ ಹಾಸನಾಂಬೆ, ಶ್ರೀ ಸಿದ್ದೇಶ್ವರ ಮತ್ತು ಶ್ರೀ ಕೆಂಚಾಂಬೆಯಾಗಿ ಈ ಪವಿತ್ರ ಸ್ಥಳದಲ್ಲಿ ಶಾಶ್ವತವಾಗಿ ನೆಲೆಸಲು ನಿರ್ಧರಿಸಿದರು.
ಇವರಲ್ಲಿ ನಗೆ ಬೀರುವ ಅಂಬೆಯು ಹಾಸನಾಂಬೆ ಎಂಬ ಹೆಸರಿನಲ್ಲಿ ಹಾಸನದ ಹೃದಯ ಭಾಗದಲ್ಲಿ ಭಕ್ತರನ್ನು ರಕ್ಷಿಸಲು ನೆಲೆಸಿದಳು. ಈ ದೇವಿಯ ಹೆಸರಿನಿಂದಲೇ ಈ ಭಾಗಕ್ಕೆ ಹಾಸನ ಎಂಬ ಹೆಸರು ಬಂದಿದೆ ಎಂದು ಹೇಳಲಾಗುತ್ತದೆ.
ದೇವಿಯ ಮೂಲ ಸ್ವರೂಪವು ಒಂದು ಮಣ್ಣಿನ ಹುತ್ತದ ರೂಪದಲ್ಲಿ ಇರುವುದು ವಿಶೇಷ. ಹಾಸನಾಂಬೆ ದೇವಾಲಯದ ನಿರ್ಮಾಣವು ಇತಿಹಾಸದ ಆಳದಲ್ಲಿ ಬೇರೂರಿದೆ. ಕ್ರಿಸ್ತಶಕ ಹನ್ನೆರಡನೇ ಶತಮಾನದ ಸುಮಾರಿಗೆ ಕರ್ನಾಟಕದ ಮಹಾನ್ ಸಾಮ್ರಾಜ್ಯವಾದ ಹೊಯ್ಸಳ ಅರಸರು ಈ ದೇಗುಲವನ್ನು ನಿರ್ಮಿಸಿದರು ಎಂದು ಐತಿಹಾಸಿಕಾರರು ನಂಬುತ್ತಾರೆ. ಹೊಯ್ಸಳರು ತಮ್ಮ ಕಲಾತ್ಮಕ ಮತ್ತು ಅದ್ಭುತ ದೇವಾಲಯ ನಿರ್ಮಾಣಗಳಿಗೆ ಹೆಸರುವಾಸಿಯಾಗಿದ್ದರು. ಬೇಲೂರು, ಹಳೆಬೀಡಿನಂತಹ ವಿಶ್ವವಿಖ್ಯಾತ ದೇವಾಲಯಗಳನ್ನು ಕಟ್ಟಿಸಿದ ಹೊಯ್ಸಳರು ಹಾಸನದಲ್ಲಿ ಹಾಸನಾಂಬೆ ದೇವಿಗೂ ಒಂದು ಭವ್ಯ ದೇಗುಲವನ್ನು ನಿರ್ಮಿಸಿದರು.
ಈಗ ನಾವು ಹಾಸನಾಂಬೆಯ ಅತ್ಯಂತ ರೋಮಾಂಚಕ ಹಾಗೂ ಅದ್ಭುತ ಶಕ್ತಿಯ ಕಡೆ ಬರೋಣ.
ದೇವಿ ಹಾಸನಾಂಬೆ ವರ್ಷದಲ್ಲಿ ಕೇವಲ ದೀಪಾವಳಿಯ ಹಬ್ಬದ ಸಂದರ್ಭದಲ್ಲಿ ಮಾತ್ರ, ಅಂದರೆ ಸುಮಾರು ಹತ್ತರಿಂದ ಹನ್ನೆರಡು ದಿನಗಳ ಕಾಲ ಮಾತ್ರ ದರ್ಶನ ನೀಡುತ್ತಾಳೆ. ಉಳಿದ ಮುನ್ನೂರೈವತ್ತಕ್ಕೂ ಹೆಚ್ಚು ದಿನಗಳ ಕಾಲ ದೇವಾಲಯದ ಬಾಗಿಲುಗಳು ಮುಚ್ಚಲಾಗುತ್ತದೆ. ಈ ಬಾಗಿಲು ಮುಚ್ಚುವ ಪ್ರಕ್ರಿಯೆ ಪವಾಡಕ್ಕೆ ಸಾಕ್ಷಿಯಾಗುತ್ತದೆ. ದೇಗುಲದ ಬಾಗಿಲನ್ನು ಮುಚ್ಚುವಾಗ ಪ್ರಧಾನ ಅರ್ಚಕರು ದೇವಿಯ ಮುಂದೆ ಒಂದು ಮಣ್ಣಿನ ದೀಪದಲ್ಲಿ ಎಣ್ಣೆ ಹಾಕಿ ನಂದಾದೀಪವನ್ನು ಹಚ್ಚುತ್ತಾರೆ. ಜೊತೆಗೆ ಒಂದು ಕಳಶದಲ್ಲಿ ಶುದ್ಧ ನೀರು, ದೇವಿಗೆ ಇಷ್ಟವಾದ ತಾಜಾ ಹೂವುಗಳು ಮತ್ತು ನೈವೇದ್ಯಕ್ಕೆ ಅಕ್ಕಿ, ಬೆಲ್ಲವನ್ನು ಇಟ್ಟು ಹೋಗುತ್ತಾರೆ. ದೇವಿ ಇಡೀ ವರ್ಷ ಧ್ಯಾನ ಸ್ಥಳದಲ್ಲಿ ಇರುತ್ತಾಳೆ ಎಂದು ನಂಬಲಾಗುತ್ತದೆ. ಒಂದು ವರ್ಷದ ನಂತರ ಮತ್ತೆ ದೀಪಾವಳಿಯ ಶುಭ ಸಂದರ್ಭದಲ್ಲಿ ದೇವಾಲಯದ ಬಾಗಿಲುಗಳನ್ನು ತೆರೆಯಲಾಗುತ್ತದೆ. ಆಗ ಅಲ್ಲಿದ್ದ ಭಕ್ತರು ಮತ್ತು ಅರ್ಚಕರು ಕಂಡದ್ದು ಪವಾಡವೇ ಸರಿ.
ಹಿಂದಿನ ವರ್ಷ ಹಚ್ಚಿ ಹೋಗಿದ್ದ ನಂದಾದೀಪವು ಇನ್ನೂ ಪ್ರಜ್ವಲಿಸುತ್ತಿರುತ್ತದೆ. ದೇವಿಗೆ ಅರ್ಪಿಸಿದ ಹೂವುಗಳು ಒಂದು ವರ್ಷ ಕಳೆದರೂ ಬಾಡಿರುವುದಿಲ್ಲ. ಕಳಶದಲ್ಲಿದ್ದ ನೀರು ಅಥವಾ ಅಕ್ಕಿ, ಬೆಲ್ಲವು ಸ್ವಲ್ಪವೂ ಹಾಳಾಗಿರುವುದಿಲ್ಲ. ಕೆಟ್ಟ ವಾಸನೆ ಬಂದಿರುವುದಿಲ್ಲ. ಈ ಪವಾಡವನ್ನು ಕಣ್ಣಾರೆ ಕಂಡ ಭಕ್ತರು ಮೈ ರೋಮಾಂಚನಗೊಳ್ಳುತ್ತದೆ. ದೇವಿಯ ದಿವ್ಯಶಕ್ತಿ ಮತ್ತು ನಿರಂತರ ಉಪಸ್ಥಿತಿಗೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕೇ? ಹಾಸನಾಂಬೆ ದೇಗುಲದಲ್ಲಿ ಇಂದಿಗೂ ಇರುವ ಮತ್ತೊಂದು ಪ್ರಮುಖ ಮತ್ತು ಮನಕಲುಕುವ ಕತೆ ಅದು ಸೊಸೆ ಕಲ್ಲಿನ ಕತೆ. ಬಹಳ ಹಿಂದಿನ ಕಾಲದಲ್ಲಿ ದೇವಾಲಯದ ಅರ್ಚಕರ ಮನೆಯ ಸೊಸೆ ಅತ್ತೆಯ ಕಿರುಕುಳಕ್ಕೆ ಒಳಗಾಗಿದ್ದಳು. ಪ್ರತಿದಿನ ಆಕೆಗೆ ಮಾನಸಿಕ ಮತ್ತು ದೈಹಿಕ ಹಿಂಸೆ ನೀಡಲಾಗುತ್ತಿತ್ತು. ಅತ್ತೆಯ ದುಷ್ಟತನದಿಂದ ಬೇಸತ್ತ ಸೊಸೆ ತನ್ನ ಸಂಕಟವನ್ನು ದೇವಿ ಹಾಸನಾಂಬೆಯ ಮುಂದೆ ನಿವೇದಿಸಿಕೊಂಡಳು. ತನ್ನ ಮೇಲೆ ಆಗುತ್ತಿದ್ದ ದೌರ್ಜನ್ಯವನ್ನು ಸಹಿಸಲಾಗದ ಆಕೆ ಕೊನೆಗೆ ದೇವಿಯನ್ನು ಪ್ರಾರ್ಥಿಸಿ, ತಾಯಿ, ನನ್ನನ್ನು ರಕ್ಷಿಸು, ಇಲ್ಲವಾದರೆ ನಿನ್ನಲ್ಲಿ ಲೀನ ಮಾಡಿಕೊ ಎಂದು ಕರುಣಾಜನಕವಾಗಿ ಬೇಡಿಕೊಂಡಳು. ಸೊಸೆಯ ಅಳಲು ಕೇಳಿ ಕರುಣಾಮಯಿ ದೇವಿ ಆಕೆಗೆ ರಕ್ಷಣೆ ನೀಡಿ ಆಕೆಯನ್ನು ಒಂದು ಕಲ್ಲಿನ ರೂಪಕ್ಕೆ ಪರಿವರ್ತಿಸಿ ದೇಗುಲದ ಗರ್ಭಗುಡಿಯ ಒಂದು ಮೂಲೆಯಲ್ಲಿ ನಿಲ್ಲುವಂತೆ ಮಾಡಿದಳು. ಈ ಕಲ್ಲೇ ಇಂದಿಗೂ sose kallu ಎಂದು ಪ್ರಸಿದ್ಧವಾಗಿದೆ. ದೇವಸ್ಥಾನದ ಬಾಗಿಲು ತೆರೆದಾಗ ಈ ಕಲ್ಲನ್ನು ಸಹ ಭಕ್ತರು ನೋಡಬಹುದು. ದಂತಕಥೆಗಳ ಪ್ರಕಾರ ಈ ಕಲ್ಲು ಪ್ರತಿ ವರ್ಷ ಒಂದು ಅಗಳಷ್ಟು ಗರ್ಭಗುಡಿಯ ಕಡೆಗೆ ಚಲಿಸುತ್ತದೆ ಎಂಬ ನಂಬಿಕೆ ಇದೆ. ಈ ಕಲ್ಲು ಸಂಪೂರ್ಣವಾಗಿ ಗರ್ಭಗುಡಿಯನ್ನು ಪ್ರವೇಶಿಸಿದ ದಿನ ಕಲಿಯುಗ ಅಂತ್ಯವಾಗುತ್ತದೆ ಎಂದು ಸ್ಥಳೀಯರು ನಂಬುತ್ತಾರೆ. ಈ ಕಥೆಯು ದೇವಿಯು ಭಕ್ತರ ಕಷ್ಟಗಳಿಗೆ ಸ್ಪಂದಿಸುವಳು ಮತ್ತು ಅನ್ಯಾಯವನ್ನು ಎಂದಿಗೂ ಸಹಿಸುವುದಿಲ್ಲ ಎಂಬುದಕ್ಕೆ ಸಾಕ್ಷಿಯಾಗಿದೆ. ದೀಪಾವಳಿ ಸಮಯದಲ್ಲಿ ನಡೆಯುವ ಹಾಸನಾಂಬೆ ಜಾತ್ರೆಯು ಒಂದು ದೊಡ್ಡ ಉತ್ಸವವೇ ಸರಿ. ಈ ಕೆಲವೇ ದಿನಗಳ ದರ್ಶನಕ್ಕಾಗಿ ದೇಶದ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಭಕ್ತರು ಹಾಸನಕ್ಕೆ ಹರಿದು ಬರುತ್ತಾರೆ. ಈ ಸಮಯದಲ್ಲಿ ದೇವಾಲಯವನ್ನು ಹೂಗಳಿಂದ, ವಿದ್ಯುತ್ ದೀಪಗಳಿಂದ ಸಿಂಗರಿಸಲಾಗುತ್ತದೆ. ವಿಶೇಷ ಪೂಜೆಗಳು, ಹೋಮ ಹವನಗಳು ನಡೆಯುತ್ತವೆ. ಇದು ಕೇವಲ ಧಾರ್ಮಿಕ ಆಚರಣೆಯಲ್ಲ, ಜನರ ನಂಬಿಕೆ, ಸಂಸ್ಕೃತಿ ಮತ್ತು ಐತಿಹಾಸಿಕ ಪರಂಪರೆಯ ಒಂದು ದೊಡ್ಡ ಪ್ರತೀಕ. ಹೀಗೆ ರಕ್ತಬೀಜಾಸುರನ ಸಂಹಾರಕ್ಕಾಗಿ ಆದಿಪರಾಶಕ್ತಿಯಿಂದ ಉದ್ಭವಿಸಿದ ಸಪ್ತಮಾತೃಕೆಯರಲ್ಲೊಬ್ಬಳೇ ನಮ್ಮ ಶ್ರೀ ಹಾಸನಾಂಬೆ. ಹೊಯ್ಸಳರಂತಹ ಮಹಾನ್ ರಾಜಮನೆತನದ ಆಶ್ರಯದಲ್ಲಿ ನಿರ್ಮಿತವಾದ ಈ ದೇವಾಲಯವು ಕೇವಲ ಒಂದು ಕಟ್ಟಡವಲ್ಲ, ಅದು ಜೀವಂತ ಪವಾಡಗಳಿಗೆ ಸಾಕ್ಷಿಯಾಗಿ ನಿಂತಿದೆ. ಆಕೆಯ ವರ್ಷಕ್ಕೊಮ್ಮೆ ದರ್ಶನ ನೀಡುವ ಪದ್ಧತಿ, ವರ್ಷವಿಡೀ ಉರಿಯುವ ದೀಪ, ಬಾಡದ ಹೂವುಗಳು ಮತ್ತು ಸೊಸೆ ಕಲ್ಲಿನ ಕಥೆಗಳು ಈ ದೇಗುಲದ ಸುತ್ತಲೂ ಒಂದು ಆಧ್ಯಾತ್ಮಿಕ ವಲಯವನ್ನು ಸೃಷ್ಟಿಸಿವೆ. ಈ ಪುಣ್ಯಕ್ಷೇತ್ರದ ದರ್ಶನವನ್ನು ಒಮ್ಮೆಯಾದರೂ ಮಾಡಲೇಬೇಕು.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.